Hi hello everyone, welcome back to my new vlog.
ಹಿಂಗೆ ಸರಿ.
ಇಲ್ಲಿ ಏನು ಅಂದರೆ ನಾನು ಎಲ್ಲ balcony ಎಲ್ಲ ಕ್ಲೀನ್ ಮಾಡ್ತಿದ್ದೀನಿ.
ಹಿಂಗೆ ಸರಿ ರೀ.
ಪಾಟ್ಗಳೆಲ್ಲ ತುಂಬ ಗಲೀಜಾಗಿದ್ದು, ಹಾಗಾಗಿ ಪಾಟು, ಆಮೇಲೆ ಕೆಳಗಿಟ್ಟಿರೋ ಪ್ಲೇಟ್ಸ್ಗಳು, ಆಮೇಲೆ ಗಿಡಗಳು ನೀರು ಹಾಕೋದು ಎಲ್ಲ ಮಾಡಬೇಕಿತ್ತು. ಅವಾಗವಾಗ balcony ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ನಮಗೂ ಕೂತ್ಕೊಳ್ಳೋಕೆ ಚೆನ್ನಾಗಿರುತ್ತೆ, ಆಮೇಲೆ ಗಲೀಜು ನನಗೂ ಆಗಲ್ಲ. ಹಾಗಾಗಿ ಎಲ್ಲ balcony ತೊಳಿತಿದ್ದೀನಿ. ನಮ್ಮ ಆರ್ಯನ್ ಬಂದು ಸಿಕ್ಕಾಪಟ್ಟೆ ಕೀಟ್ಲೆ ಎಲ್ಲ ಕಾಟ ಕೊಡ್ತಿದ್ದಾನೆ ಅಲ್ಲಿ, ಸುಮ್ಮನೆ ಕುತ್ಕೋತಾ ಇಲ್ಲ ಅವನು. ಆಮೇಲೆ ನಾನೇನಂದರೆ ಎಲ್ಲ ಪಾಟ್ಗಳಿಗೆಲ್ಲ ನೀರು ಹಾಕ್ಬಿಟ್ಟು ಆಮೇಲೆ ಕೆಳಗಡೆ ಸ್ಟೈಲ್ಸ್ ಎಲ್ಲ ತೊಳಿಬೇಕಂತ ಮಾಡ್ತಿದ್ದೀನಿ. ಆಮೇಲೆ ಅದರ ಎಲೆಗಳಿಗೂ ಅಷ್ಟೇ ನಾನು ಸ್ಪ್ರೇ ಎಲ್ಲ ಮಾಡಿರ್ತೀನಿ. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನಿಧಾನಕ್ಕೆ ಮಾಡ್ಕೋತೀನಿ. ಯಾಕಂದರೆ ದಿನ ದಿನ ಮಾಡೋಕ್ಕಾಗಲ್ಲ. ಹಾಗಾಗಿ ಒಂದೇ ದಿನಕ್ಕೆ ಸ್ವಲ್ಪ ಎಲ್ಲ balcony ಎಲ್ಲ ವಾಶ್ ಮಾಡಿಬಿಟ್ಟು ಆಮೇಲೆ ಎಲ್ಲ ನೀಟಾಗಿ ತೊಳೆದ್ರೆ ಚೆನ್ನಾಗಿರುತ್ತೆ. ನೋಡ್ಬೋದು ಫೈನಲಾಗಿ ಲುಕ್ಕು. ಆರ್ಯನ್ ಸುಮ್ಮನೆ ಕೂತ್ಕೊಳ್ಳಲ್ಲ, ಅವನು ವೀಡಿಯೋ ಮಾಡೋಕ್ಕೂ ಬಿಡಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಂಡ್ಬಿಟ್ಟು ನಾನು ಎಡಿಟ್ ಮಾಡಿಬಿಡ್ತಿರ್ತೀನಿ, ಅವ್ನು ಮಾಡೋಕ್ಕೆ ಬಿಡಲ್ಲ. ಆಮೇಲೆ ಮಧ್ಯದಲ್ಲಿ ಒಂದು ಕೃಷ್ಣ ಇಟ್ಟಿದ್ದೀನಿ ನಾನು, ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ, ಬೃಂದಾವನ ಥರ ಫೀಲು, ಕೂತ್ಕೊಳ್ಳೋಕ್ಕೂ ನಮಗೂ ಸಾಯಂಕಾಲ ಚೆನ್ನಾಗಿ ಒಂಥರ ಮೈಂಡ್ ಪಾಸಿಟಿವ್ ಆಗಿರುತ್ತೆ. ಹಾಗಾಗಿ ಇಷ್ಟು ನಮ್ಮದು ಚಿಕ್ಕ balcony ಅಷ್ಟೇ ಚೆನ್ನಾಗಿಟ್ಟಿದ್ದೀನಿ. ಆಮೇಲೆ ಸ್ವಲ್ಪ hairs ge mehndi ಎಲ್ಲ ಹಚ್ಕೋಬೇಕಿತ್ತು, ಹಾಗಾಗಿ ಮೆಹಂದಿ ಎಲ್ಲ ಹಚ್ಕೊಂಡ್ಬಿಟ್ಟು ಬಂದು ಬಾಲ್ಕನಿಯಲ್ಲಿ ಕೂತ್ಕೊಂಡಿದ್ದೀನಿ, ಸ್ವಲ್ಪ ಡ್ರೈ ಆಗಲಿ ಅಂತ, ಸ್ವಲ್ಪ ಬಿಸಿಲು ಚೆನ್ನಾಗಿತ್ತು ಅಂತ. ಆಮೇಲೆ ನಾನು ಒಂದು half an hour, one hour, half an hour ಇಡ್ತೀನಿ. ಅದಾದಮೇಲೆ ವಾಶ್ ಮಾಡಿಕೊಂಡು ನೀರಿಂದನೇ. ಇವತ್ತು ಗಣೇಶ ಹಬ್ಬ ಇರೋದ್ರಿಂದ ಮೋದಕ ಮಾಡಿ ಗಣೇಶಗೆ ನೈವೇದ್ಯ ಇಡಬೇಕಂತ ಮೋದಕ ಮಾಡ್ತಿದ್ದೀನಿ. ಒಣ ಕೊಬ್ಬರಿ ಹಾಕ್ಬಿಟ್ಟು ನನಗೆ ಅದು ಕಡುಬು ಥರ ಬರುತ್ತಲ್ಲ, ಅಷ್ಟೊಂದು ಚೆನ್ನಾಗಿರಲ್ಲ, ನಮ್ಮ ಮನೇಲಿ ತಿನ್ನಲ್ಲ ಕೂಡ ಯಾರು. ಹಾಗಾಗಿ ಈ ಥರ ಮಾಡಿದ್ರೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ತಿಂತಾನು. ಹಾಗಾಗಿ ಸ್ವಲ್ಪ ಮೋದಕ ಮಾಡೋಣ ಅಂತ ಮೋದಕ್ಕೆಲ್ಲ ಮಾಡಿ ದೇವರಿಗೆ ನೈವೇದ್ಯ ಇಡೋಣ ಅಂತ ಮಾಡ್ತಿದ್ದೀನಿ. ಆವಾಗಲೇ ನಮ್ಮ ಆರ್ಯನ್ ಬಂದು ನನಗೊಂದು ಕೊಡು ಕೊಡು ಅಂತ, ಹಾಗಾಗಿ ಸ್ವಲ್ಪ ದೇವರಿಗೆ ಪ್ಲೇಟಲ್ಲಿ ಎತ್ತಿಟ್ಬಿಟ್ಟು ಆಮೇಲೆ ತಿನ್ನೋಕೆ ಕೊಟ್ಟೆ.
ಆರಾಮಿದೈತೇನು? ಸಾಕಾಸ.
ಮತ್ತೇನಂದರೆ ಇವತ್ತು ನಮ್ಮ ಫ್ರೆಂಡ್ ಸರ್ಕಲಲ್ಲಿ ನಮ್ಮ ಫ್ರೆಂಡ್ದು ಉಡಿ ತುಂಬುವ ಉಡಿ ತುಂಬಿಸುವ ಕಾರ್ಯಕ್ರಮ.
ಆರಾಮಿದೈತೇನು?
ಅಂದರೆ ನಮ್ಮ ಸೈಡು ಉತ್ತರ ಕರ್ನಾಟಕ ಸೈಡು ಪ್ರೆಗ್ನೆಂಟ್ ಇದ್ದಾಗ ಫೋರ್ ಮಂತ್ಸ್ಗೆ ಈ ಥರ ಎಲ್ಲ ಹಣ್ಣು, ಆಮೇಲೆ ಸ್ವೀಟು ಈ ಥರ ಎಲ್ಲ ಅವರಿಗೆ ಉಡಿ ತುಂಬಿಸಿ ಈ ಥರ ಮಾಡ್ತಾರೆ ನಮ್ಮ ಸೈಡೆಲ್ಲ. ಹಾಗಾಗಿ ಎಲ್ಲ ಥರ ಫ್ರೂಟ್ಸ್ ಇಟ್ಬಿಟ್ಟು ಸ್ವೀಟು, ಆಮೇಲೆ ಹೂವು ಬಳೆ ಎಲ್ಲ ಇಡ್ತಾರೆ ನಮ್ಮ ಕಡೆ. ಒಂಥರ ನೋಡೋದಕ್ಕೂ ಚೆನ್ನಾಗಿರುತ್ತೆ ಹೆಣ್ಮಕ್ಳಿಗೆ ಈ ಥರ ಮಾಡೋದ್ರಿಂದ ಏನೋ ಒಂಥರ ಖುಷಿ ಪ್ರೆಗ್ನೆಂಟ್ ಇದ್ದಾಗಲ್ವ. ಹಾಗಾಗಿ ಹೋಗ್ಬಿಟ್ಟು ನಾವು ಎಲ್ಲ ಆಮೇಲೆ ಈ ಥರ ಕುಂಕುಮ ಹಚ್ಚೋದು, ಹೂವು ಬಳೆ ಹಾಕೋದು, ಆಮೇಲೆ ಆರತಿ ಕೂಡ ಮಾಡ್ತಾರೆ ನಮ್ಮ ಕಡೆ. ಹಾಗಾಗಿ ಐದು ಜನ ಮುತ್ತೈದೆಯರು ಸೇರಿಬಿಟ್ಟು ಈ ಥರ ಎಲ್ಲ ಮಾಡ್ತಾರೆ.
ಅವ್ರಿಗೆ ಉಡಿ ತುಂಬಿಸ್ತೀವಿ. ನಮ್ಮ ಕಡೆ ಈ ಥರ ಸಂಪ್ರದಾಯ ಐದು ತಿಂಗಳಿಗೆ. ಆಮೇಲೆ ಏಳು ತಿಂಗಳಿಗೆ, ಒಂಬತ್ತು ತಿಂಗಳಿಗೆಲ್ಲ ದೊಡ್ಡದು ಕಾರ್ಯಕ್ರಮ ಮಾಡ್ತಾರೆ. ಒಬ್ಬೊಂದು ಸೈಡ್ ಮಾಡ್ತಾರೆ, ಒಂದೊಂದು ಸೈಡ್ ಮಾಡಲ್ಲ. ಹಾಗಾಗಿ ಇಲ್ಲಿ ಅಷ್ಟೇ ಚಿಕ್ಕದಾಗಿ ಒಂದು ಫಂಕ್ಷನ್ ಮಾಡ್ತಿದ್ರು. ಹಾಗಾಗಿ ನೈಟು ಅಲ್ಲಿ ಕೂಡ ಫಂಕ್ಷನ್ಗೆ ಹೋಗಿ ಚಿಕ್ಕದಾಗಿ ಫಂಕ್ಷನ್ ಮಾಡಿಬಿಟ್ಟು ಈ ಥರ ಉಡಿಯೆಲ್ಲ ತುಂಬಿಟ್ಟು ಒಬ್ಬೊಬ್ಬರೇ ಆರತಿ ಎಲ್ಲ ಮಾಡಿ, ಆಮೇಲೆ ಐದು ಜನ ಆರತಿ ಎಲ್ಲ ಮಾಡಿ, ಆಮೇಲೆ ಅವ್ರ ತಲೆ ಮೇಲೆ ಅಕ್ಷತೆ ಹಾಕ್ತೀವಿ. ಐದು ತಿಂಗಳಿಗೆ ಈ ಥರ ಮಾಡೋವರೆಗೂ ಹೊಸ ಬಟ್ಟೆ ಏನೂ ಹಾಕಲ್ಲ ನಮ್ಮ ಸೈಡು. ಐದು ತಿಂಗಳಿಗೆಲ್ಲ ಉಡಿ ತುಂಬಿದಾದ್ಮೇಲೆ ಆಮೇಲೆ ಹೊಸ ಬಟ್ಟೆ ಎಲ್ಲ ಹಾಕ್ತಾರೆ ಪ್ರೆಗ್ನೆಂಟ್ ಇದ್ದಾಗ. ನಮ್ಮ ಕಡೆ ಈ ಥರ ಸಂಪ್ರದಾಯ. ಹಾಗಾಗಿ ಎಲ್ಲರೂ ಐದು ಜನ ಸೇರಿಬಿಟ್ಟು ಆರತಿ ಎಲ್ಲ ಮಾಡಿ ಒಳ್ಳೆಯದಾಗಲಿ ಅಂತ ಉಡಿಯೆಲ್ಲ ತುಂಬಿಬಿಟ್ಟು ಬರ್ತೀವಿ. ಹಾಗೆ ಮಧ್ಯದಲ್ಲಿ ಹಾಡು ಹಚ್ಚೋದು, ಸೀಮಂತಕ್ಕೆ ಹಾಡು ಹಚ್ತಾರೆ, ಅದು ಹಚ್ಚೋದು, ಆಮೇಲೆ ರೀಲ್ಸ್ ಎಲ್ಲ ಮಾಡೋದು ಮಾಡ್ತಿದ್ವಿ. ಆಮೇಲೆ ಲಾಸ್ಟಲ್ಲಿ ನಾವು ಹೋಗ್ಬೇಕಾದ್ರೆ ಅವರು ಯಾರ ಮನೆ ಸೀಮಂತಕ್ಕೆ ಅಂದರೆ ಚಿಕ್ಕದಾಗಿ ಉಡಿ ತುಂಬಿಸ್ತೀವಲ್ಲ, ಅವ್ರ ಮನೆಯವರು ನಮಗೆ ಬ್ಲೌಸ್ ಪೀಸು, ಆಮೇಲೆ ಹಣ್ಣು, ಆಮೇಲೆ ಕುಂಕುಮ ಅರ್ಶಿಣ ಎಲ್ಲ ಕೊಡ್ತಾರೆ. ಹಾಗಾಗಿ ಇಲ್ಲೂ ಕೂಡ ಅವರು ಕೊಡ್ತಿದ್ರು. ಅದು ಕೂಡ ಮುಗಿಸ್ಕೊಂಡು ನಾವು ಒಂದೊಂದು ಕಡೆ ಒಂದೊಂದು ಸಂಪ್ರದಾಯ ಬೇರೆ ಬೇರೆ ಆಗಿರುತ್ತೆ. ನಮ್ಮ ಕಡೆ ನಾರ್ತ್ ಸೈಡ್ ಈ ಥರ ಸಂಪ್ರದಾಯ ಇರುತ್ತೆ. ಹಾಗಾಗಿ ಚೆನ್ನಾಗಿ ಅನಿಸುತ್ತೆ. ಇಲ್ಲಿ ಬೆಂಗಳೂರಲ್ಲಿ ಸ್ವಲ್ಪ ಅಪರೂಪ ನಮ್ಮ ಸೈಡ್ದು ಎಲ್ಲ. ಹಾಗಾಗಿ ಕುಂಕುಮ ಅರ್ಶಿಣ ಎಲ್ಲ ತೊಗೊಂಡ್ಬಿಟ್ಟು ಆಮೇಲೆ ಇದೆಲ್ಲ ಮಾಡಿಸ್ಕೊಂಡು ಸ್ವಲ್ಪ ರೀಲ್ಸ್ ಎಲ್ಲ ಮಾಡೋಣಂತ ರೀಲ್ಸ್ ಎಲ್ಲ ಮಾಡಬೇಕಂತ ಪ್ಲ್ಯಾನ್ ಮಾಡ್ತಿದ್ವಿ. ಆವಾಗಲೇ ಸ್ವಲ್ಪ ನೈಟ್ ಕೂಡ ಆಗಿತ್ತು. ಹಾಗಾಗಿ ಮಕ್ಕಳು ಬೇರೆ ನಡುವೆ ನಡುವೆ ಕೀಟ್ಲೆಗಳು, ಆಮೇಲೆ ಅಳೋದು, ಆಮೇಲೆ ಸುಮ್ಮನೆ ಇರ್ತಾ ಇರಲಿಲ್ಲ. ಹಾಗಾಗಿ ಬೇಗನೆ ಬರೋಣ ಅಂತ ಆಮೇಲೆ ಸ್ವಲ್ಪ ರೀಲ್ಸ್ ಎಲ್ಲ ಮಾಡ್ಕೊಂಡ್ವಿ. ಇಲ್ಲಿ ನೋಡ್ಬೋದು.
ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರುತ್ತಾಳಮ್ಮ ಈ ಪ್ರೀತಿಯ ಅರಮನೆ.
ನನ್ನ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿವರೆಗೂ take care, bye bye. Thank you for watching this video.